ಆತ್ಮೀಯರೇ, ನಿಮ್ಮೆಲ್ಲರಿಗೆ ನಮಸ್ಕಾರ. ಈ ಬಾರಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಪ್ರತಿ ವರ್ಷ ನಡೆಸುವಂಥ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಅಂದರೆ ನಮ್ಮ ಪತ್ರಕರ್ತರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಈ ಬಾರಿ ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ಬೆಟ್ಟದಲ್ಲಿ ನಾವು ಏರ್ಪಾಡು ಮಾಡಿದ್ದೇವೆ. ಮಲೆಮಹದೇಶ್ವರ ಬೆಟ್ಟ ಅಂದರೆ ತಮ್ಮೆಲ್ಲರಿಗೆ ಗೊತ್ತಿದೆ. ಮಲೆಮಹದೇಶ್ವರ ಬೆಟ್ಟ ಬೆಂಗಳೂರಿನಿಂದ ಸುಮಾರು ಒಂದು ಇನ್ನೂರು ಕಿಲೋಮೀಟರ್ ದೂರದಲ್ಲಿದೆ, ಅಥವಾ ಮೈಸೂರಿನಿಂದ ಬರೋದಾದರೆ ಒಂದು ನೂರೈವತ್ತು ಕಿಲೋಮೀಟರ್ ದೂರದಲ್ಲಿದೆ. ಹನೂರು ತಾಲೂಕಿನಲ್ಲಿ ಬರುತ್ತೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ಬಾರಿ ಏತಕ್ಕೆ ಇದನ್ನು ಏರ್ಪಾಡು ಮಾಡಿದ್ದೀವಿ ಅಂದರೆ, ವಿಶೇಷವಾದ ಕ್ಯಾಬಿನೆಟ್ ಕೂಡ ಅಲ್ಲೇ ನಡೀತು. ಆಮೇಲೆ ಚಾಮರಾಜನಗರ ಜಿಲ್ಲೆ ಘೋಷಣೆ ಮಾಡಿದ್ದು ಕೂಡ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಆಗಿನ ಮುಖ್ಯಮಂತ್ರಿಗಳಾಗಿದ್ದಂಥ ಜೆ ಎಚ್ ಪಟೇಲ್ ಅವರು. ಹೀಗೆ ಅನೇಕ ಐತಿ ಇತಿಹಾಸ ಇರುವಂಥದ್ದು ಆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಅನೇಕ ನಿರ್ಣಯಗಳಿಗೆ ಸಾಕ್ಷಿಯಾಗಿರುವಂಥದ್ದು. ಆ ಕಾರಣಕ್ಕೋಸ್ಕರ ಈ ಬಾರಿ ಮಲೆ ಮಹದೇಶ್ವರ ಬೆಟ್ಟದಲ್ಲೇ ಮಾಡಬೇಕು ಅಂತೇಳಿ ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಮ್ಮ ಹನೂರು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಈಗ ಬರುವಂಥ ಇಪ್ಪತ್ತೊಂದನೇ ತಾರೀಕು ಶನಿವಾರ ದಿನ ಬರುತ್ತೆ, ಇಪ್ಪತ್ತೊಂದನೇ ತಾರೀಕು ಈ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದೇವೆ. ಬಹುಶಃ ಮಲೆ ಮಹದೇಶ್ವರ ಬೆಟ್ಟ ಅಂದ ತಕ್ಷಣ ಎಲ್ರಿಗೂ ಒಂದು ಆತಂಕ ಬರುತ್ತೆ. ಯಾಕೆ ಆತಂಕ ಅಂದರೆ, ವೀರಪ್ಪನ ಕಾಟ ಅದು ಇದು ಈ ಥರದ್ದೆಲ್ಲ ಸುದ್ದಿಗಳನ್ನು ಓದಿ ಓದಿ ಆ ಮನಸ್ಥಿತಿಯೆಲ್ಲ ಹಾಗೇ ಇರುತ್ತೆ. ಆದರೆ ಇವತ್ತು ವೀರಪ್ಪನ ಕಾಟ ಇಲ್ಲ ಅಂತ ಯಾವುದೇ ಸಮಸ್ಯೆಗಳಿಲ್ಲ. ಪ್ರವಾಸೋದ್ಯಮದ ದೃಷ್ಟಿಯಲ್ಲೂ ಕೂಡ ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು, ಬೆಟ್ಟವನ್ನು ತುಂಬ ಚೆನ್ನಾಗಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಮಲೆ ಮಹದೇಶ್ವರ ಪ್ರಾಧಿಕಾರದವರು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಸುಮಾರು ಮೂರು ಸಾವಿರ ಅಡಿಗೂ ಎತ್ತರ ಇರೋ, ಸಮುದ್ರ ಮಟ್ಟಕ್ಕಿಂತ ಎತ್ತರದಲ್ಲಿರುವಂಥ ಸ್ಥಳ ಅದು. ಏಳು ಮಲೆಗಳು ಸೇರುವಂಥ, ಅಂದರೆ ಬೆಟ್ಟಗಳು ಸೇರುವಂಥ ಆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ಕಾರ್ಯಕ್ರಮ ಇದೆ. ಮಲೆ ಮಹದೇಶ್ವರರು ಬಹುಶಃ ನಿಮ್ಮೆಲ್ಲರಿಗೆ ಇತಿಹಾಸ ಗೊತ್ತಿದೆ. ಸುಮಾರು ಆರುನೂರು ವರ್ಷಗಳ ಹಿಂದೆ ಅಲ್ಲಿ ಬಂದು ಹುಲಿಯನ್ನೇ ತನ್ನ ವಾಹನವನ್ನಾಗಿ ಮಾಡಿಕೊಂಡು ಅಲ್ಲಿ ನೆಲೆಸಿದ್ರು ಅಂತ ಹೇಳಿ ಆ ಥರದ ಒಂದು ಐತಿಹ್ಯ ಇದೆ. ಬಹಳ ಇತಿಹಾಸ ಪ್ರಸಿದ್ಧವಾದಂಥ ಸ್ಥಳ ಅದು. ಹಾಗಾಗಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಈ ಬಾರಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮನ ಇಟ್ಟಿದ್ದೇವೆ. ಇಪ್ಪತ್ತೊಂದನೇ ತಾರೀಕು ದಯಮಾಡಿ ಎಲ್ಲರೂ ತಪ್ಪದೇ ಬನ್ನಿ. ಚಾಮರಾಜನಗರ ಜಿಲ್ಲೆ ಅಂದ ತಕ್ಷಣ ನಮಗೆ ಒಂಥರ ನಿರ್ಲಕ್ಷಿತ ಭಾವ ಇದೆ. ಅನೇಕ ಬಾರಿ ಚಾಮರಾಜನಗರ ಜಿಲ್ಲೆ ಅಂದರೆ ಅದು ಕಡೆಗಣನೆ ಮಾಡಲಾಗಿದೆ, ಅಭಿವೃದ್ಧಿಯಲ್ಲಿ ಕಡೆಗಣನೆ ಮಾಡಲಾಗಿದೆ, ಈ ಥರದ್ದೆಲ್ಲ ವಿಚಾರಗಳು ಬರ್ತಾ ಇರುತ್ತೆ. ಹಾಗಾಗಿ ಈ ಬಾರಿ ಆ ನಿರ್ಲಕ್ಷಿತ ಜಿಲ್ಲೆ ಅನ್ನೋದನ್ನು ಅಳಿಸಿ ಹಾಕುವ ನಿಟ್ಟಿನಲ್ಲಿ ಸರ್ಕಾರ ಕೂಡ ಕ್ರಮ ಕೈಗೊಂಡಿದೆ. ನಾವು ಕೂಡ ಅಲ್ಲೇ ಹೋಗಿ ಆ ಥರದ ಒಂದು ಕಾರ್ಯಕ್ರಮ ಮಾಡುವ ಮೂಲಕ ನಾವೆಲ್ಲರೂ ಆ ಥರದ ಒಂದು ಪ್ರಾಕೃತಿಕವಾಗಿ ಪಶ್ಚಿಮ ಘಟ್ಟದಲ್ಲಿ ಇರುವಂಥ ಬೆಟ್ಟದ ತಡಿಯಲ್ಲಿ ಆ ಕೆಲ ನಮ್ಮ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಎಲ್ಲರನ್ನ ಅಲ್ಲಿಗೆ ಆಹ್ವಾನ ಮಾಡ್ತಾ ಇದ್ದೀವಿ. ಅಲ್ಲಿ ಸಾಲೂರು ಮಠ ಅಂತೇಳಿದೆ, ಆ ಸ್ವಾಮೀಜಿಗಳ ಸಹಕಾರ ಕೂಡ ಇದೆ. ಹಾಗೆ ಅಲ್ಲಿಯ ಪ್ರಾಧಿಕಾರ ಇದೆ, ಅವರ ಸಹಕಾರ ಕೂಡ ಇದೆ. ಚಾಮರಾಜನಗರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಮತ್ತು ಹನೂರು ಕಾ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಇವರು ಈ ಕಾರ್ಯಕ್ರಮವನ್ನು ಈ ಬಾರಿ ಆತಿಥ್ಯವನ್ನು ವಹಿಸಿ ಆಯೋಜನೆಯನ್ನು ಮಾಡಿದ್ದಾರೆ. ತಪ್ಪದೆ ಅವತ್ತು ಬನ್ನಿ. ನಮ್ಮ ಅತಿಥಿಗಳು ಅಲ್ಲಿಯ ಉದ್ಘಾಟನೆಗಾಗಿ ಅನೇಕ ಅತಿಥಿಗಳನ್ನು ಆಹ್ವಾನ ಮಾಡಿದ್ದೇವೆ, ಅವರು ಕೂಡ ಬರ್ತಾ ಇದ್ದಾರೆ. ಯಾರ್ಯಾರು ಎಸ್ ಎಲ್ ಸಿಯಲ್ಲಿ, ಪಿ ಯು ಸಿಯಲ್ಲಿ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೆ ಅಂತ ಎಲ್ಲ ಪತ್ರಕರ್ತರ ಮಕ್ಕಳ ಕಾರ್ಯಕ್ರಮವನ್ನು ಅಲ್ಲಿ ನಮ್ಮ ಸಂಘದ ಸದಸ್ಯರ ಮಕ್ಕಳ ಕಾರ್ಯಕ್ರಮವನ್ನು ಅಲ್ಲಿ ಮಾಡ್ತಾ ಇದ್ದೀವಿ. ಅದೇ ದಿನ ಬೆಳಗ್ಗೆ ನಮ್ಮ ರಾಜ್ಯ ಮಟ್ಟದ ಕಾರ್ಯಕಾರಿ ಸಮಿತಿ ಸಭೆ ಕೂಡ ನಡೀತಾ ಇದೆ. ಹಾಗಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನೀವೆಲ್ಲರೂ ಒಮ್ಮೆ ಬಂದರೆ ಅಲ್ಲಿಯ ಈ ಇತಿಹಾಸ ಮತ್ತು ಮಲೆ ಮಹದೇಶ್ವರರ ಕೃಪೆಗೆ ಪಾತ್ರರಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತೇಳಿ ನಿಮ್ಮೆಲ್ಲರನ್ನ ಆಹ್ವಾನ ಮಾಡ್ತೇವೆ. ದಯಮಾಡಿ ಬನ್ನಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ. ಧನ್ಯವಾದ, thank you. ಇಪ್ಪತ್ತೊಂದನೇ ತಾರೀಕು ನೆನಪಿಟ್ಕೊಳ್ಳಿ, ಇದೇ ತಿಂಗ್ ತಿಂಗಳ ಇಪ್ಪತ್ತೊಂದನೇ ತಾರೀಕು ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ. Thank you.